Hi friends, welcome back to my channel. ಇವತ್ತು ನಾವು ಮಾವಿನಕಾಯಿ ಬದನೆಕಾಯಿ ಹಾಕಿ ಸಾಂಬಾರು ಮಾಡ್ತಾಯಿದ್ದೀವಿ. ನೋಡಿ, ಇವಾಗ ಮೊದಲು ನೀರು ಹಾಕ್ಕೊಂಡಿದ್ವಿ, ಇವಾಗ ಬೇಳೆ ಹಾಕ್ಕೊತಾ ಇದ್ದೀವಿ ಒಂದು ಬಟ್ಲು. ನೋಡಿ, ಇವಾಗ ಕಟ್ ಮಾಡ್ಕೊಂಡಿರೋಂಥ ಬದನೆಕಾಯಿ ಹಾಕ್ಕೊತಾ ಇದ್ದೀವಿ, ಟೊಮಾಟೊ, ಈರುಳ್ಳಿ, ಮಾವಿನಕಾಯಿ, ಕರಿಬೇವು, ಕೊತ್ತಂಬರಿ ಎಲ್ಲವನ್ನು ಹಾಕಿ ಬೇಯಿಸ್ಬೇಕು ಇವಾಗ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು, ನೋಡಿ ಖಾರದ ಪುಡಿ 2 ಸ್ಪೂನು, ಅರಿಶಿನ, ಒಂದೆರಡು ಸ್ಪೂನಷ್ಟು ಎಣ್ಣೆ. ನೋಡಿ, ಇವಾಗ ಒಂದು 3 ವಿಸಿಲ್ ಬರ್ಸ್ಬೇಕು ಇವಾಗ. ನೋಡಿ, ಇವಾಗ ಹುಣಸೆಹಣ್ಣು ನೆನೆಯಕ್ಕೆ ಹಾಕೋಬೇಕು. ನೋಡಿ, 3 ವಿಸಿಲ್ ಬಂದಿದೆ ಇವಾಗ. ನೋಡಿ, ಇವಾಗ ಒಗ್ಗರಣೆಗೆ ಒಂದು ತಪ್ಪಲೆಯಲ್ಲಿ ಒಂದು ಸ್ವಲ್ಪ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೊಬೇಕು. ನೋಡಿ, ಸಾಸಿವೆ ಹಾಕೊಬೇಕು, ಬೆಳ್ಳುಳ್ಳಿ, ಕರಿಬೇವು, ನೋಡಿ ಹುಣಸೆಹಣ್ಣು ರಸ ಹಾಕೊಬೇಕು. ನೋಡಿ, ಒಂದ್ಸಲ ಇವಾಗ ಈ ಥರ ಬೇಳೆ ಎಲ್ಲ ಮಸ್ಕೊಬೇಕು. ನೋಡಿ, ಮಾವಿನಕಾಯಿ ಬದನೆಕಾಯಿ ಎಲ್ಲ ಹಾಕಿದ್ವಿ, ಎಲ್ಲ ಈ ಥರ ಮಸ್ಕೊಂಡ್ಬಿಡ್ಬೇಕು. ನೋಡಿ, ಇವಾಗ ಇದು ಒಗ್ಗರಣೆ ಹಾಕಿದ್ವಲ್ಲ, ಆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಬೇಕು ಇದನ್ನ. ನೋಡಿ, ಸಾಂಬಾರು ರೆಡಿಯಾಗಿದೆ. ನೋಡಿ, ಅನ್ನದ ಜೊತೆ ಸಾಂಬಾರು ಸವಿಯಲು ಸಿದ್ಧವಾಗಿದೆ. ಉಪ್ಪಿನಕಾಯಿನೂ ಮಾಡಿದ್ದೀವಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.